ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಬಿಗ್ ಬಾಸ್ ನೋಡ್ಕೊಂಬಂದೆ. ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಾಯಿತು, ಅದೇ ಸಂಗೀತ ಅವರು ವಿನ್ ಆಗಿಲ್ಲ, ಆದರೆ ಕಾರ್ತಿಕ್ಕು ವಿನ್ ಆಗಿರೋದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟು ಜನಕ್ಕೆ ಯಾರ್ಯಾರು ವಿನ್ ಆಗಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಏನೋ ಖುಷಿ ಆಯಿತು ಅಂತ ಅಂದ್ಕೊಳ್ಬೋದು. ಯಾಕೆ ಅಂತಂದರೆ ಅವರು ಫಸ್ಟಿಂದಲೂ ಸಹಿತ ತುಂಬ ಚೆನ್ನಾಗಿ ಆಟನ ಆಡ್ಕೊಂಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಸಹಿತ ಅವರು ಗಿವ್ ಅಪ್ ಮಾಡಿಲ್ಲ ಮತ್ತು ಏನೂ ಮಾಡಿಲ್ಲ. ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದಿದ್ದಾರೆ. ತುಂಬ ಪರಿಶ್ರಮನೂ ಸಹಿತ ಮಾಡಿದ್ದಾರೆ. ಎಲ್ಲೂ ಸಹಿತ ಯಾವುದೇ ಆಟನೂ ಸಹಿತ ಯಾರಿಗೂ ಬಿಟ್ಕೊಡ್ದಂಗೆ ಆಟ ಆಡಿದ್ದಾರೆ ಅಂತ ಅನಿಸುತ್ತೆ friends. Welcome to my live. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ನನ್ನ ಚಾನಲ್ಗೆ. ಇವಾಗ ತಾನೇ ಬಿಗ್ ಬಾಸ್ ನೋಡ್ಕೊಂಡು ಬಂದೆ ಅಲ್ವಾ, ಅದಕ್ಕೆ ಸ್ವಲ್ಪ ವಿನ್ ಆಗಿದ್ದು ಖುಷಿಲಿ ಲೈವ್ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಬೇಜಾರಾಗ್ತಾ ಇತ್ತು, ಸುಮ್ಮನೆ ಲೈವ್ ಮಾಡ್ತಾ ಇದ್ದೀನಿ. ಇನ್ನೂ ನಡೀತಾ ಇದೆ. ನನ್ನ ಹಸ್ಬೆಂಡು ನೋಡ್ತಾ ಇದ್ದಾರೆ, ಅಲ್ಲಿ ಹೊರಗಡೆ ನೋಡ್ತಾ ಇದ್ದಾರೆ. ಒಬ್ಬರು ಲೈವ್ಗೆ ಜಾಯಿನ್ ಆಗಿದ್ದೀರಾ, ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಯಾರೆಲ್ಲ ನೋಡ್ತೀರಾ ಕಮೆಂಟ್ ಮೂಲಕ ತಿಳಿಸಿ. Karthik ಅವರು ಗೆದ್ದಿದ್ದು ತುಂಬ ಖುಷಿ ಆಯಿತು. ಅದು ಪಾಪ ಅವ್ರಿಗೆ ಮನೆ ಕಟ್ಟಿಸ್ಕೊಳ್ತೀನಿ ಅಂತ ಹೇಳಿದ್ರು ಅಲ್ವಾ, ಅದು ನನಗೆ ಎಲ್ಲೋ ಒಂದು ಕಡೆ ಸಖತ್ತು ಖುಷಿ ಕೊಡ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮದು ಹಾಗೆ ನಮ್ಮದು ಅಮ್ಮನ ಮನೆಯೂ ಇಲ್ಲ, ಅಮ್ಮನ ಮನೆ ತುಂಬ ಹಳೇದಾಗಿ ಇದಾಗ್ಬಿಟ್ಟಿದೆ. ನಂದು ಕನಸು ಹಾಗೆ ಇದೆ ಅಂತಲೇ ಹೇಳ್ಬೋದು. ನಾನೇನಾದರೂ ಒಂದು ಸ್ವಲ್ಪನಾದರೂ ನಮ್ಮ ಅಮ್ಮಗೆ ಮಾಡಿಕೊಡ್ಬೇಕಲ್ಲ, ಈ ರೀತಿಯಾಗಿ ಮನೆ ಏನಾದರೂ ಮಾಡಿಕೊಡ್ಬೇಕು ಅಂತ ನನ್ನ ಕೈಲೂ ತುಂಬ ಇಷ್ಟ ನನಗೆ. ಆದರೆ ಯಾವಾಗ ನೆರವೇರುತ್ತೆ ಅಂತ ಗೊತ್ತಿಲ್ಲ. ಅದೊಂದು ಆಸೆ ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. Karthik ಅವರು ಹೇಳಿದ ತಕ್ಷಣ ನನಗೆ ನಾನೇ ಇದು ಅಂತ, ನಾನು ಯಾವಾಗ ನಮ್ಮಮ್ಮ ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಅದೊಂದು ತುಂಬ ಫೀಲ್ ಆಯಿತು ಅಂತಲೇ ಹೇಳ್ಬೋದು. ದೊಡ್ಡದಾಗಿಲ್ದವರು ಪರವಾಗಿಲ್ಲ, ಒಂದು ಪುಟ್ಟ ಮನೆನಾದರೂ ಕಟ್ಟಿಸ್ಕೊಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಹೆಣ್ಮಕ್ಳಾಗಿ ಮೂರು ಜನನೂ ಹೆಣ್ಮಕ್ಳೇ, ಅದರಲ್ಲೇ ನಾನೇ ಜಾಸ್ತಿ ನಮ್ಮಮ್ಮ ಇಷ್ಟಪಡೋದು ಅಂದರೆ ನನ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರನೇ ನಾನು ಒಂದು ಮನೆ ನಮ್ಮಮ್ಮಗೆ ಕಟ್ಟಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಲ್ಪ ನನಗೆ ಒಂದಿಷ್ಟು ಅಂತ ಇವಾಗ ಇನ್ನೂ ಅಮೌಂಟ್ ಬರ್ತಾ ಇಲ್ಲ ನನಗೆ. ನನ್ನ ಪ್ರಯತ್ನ ಪಡ್ತಾ ಇದ್ದೀನಿ, ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಅದೊಂದು ಯಾವಾಗಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದು ಚಿಕ್ಕ ಚಿಕ್ಕ ಗೋಲ್ ಇರುತ್ತೆ ಅಲ್ವ ಫ್ರೆಂಡ್ಸ್. ಯಾವುದೇ ರೀತಿಯ ಪಾರ್ಟಿ ಮಾಡೋ ಖುಷಿ ಇರೋದಿಲ್ಲ, ಬೇರೆ ಥರದ್ದೇನೋ ಆಸೆ ಇರೋದಿಲ್ಲ. ಈ ರೀತಿ ಚಿಕ್ಕ ಚಿಕ್ಕದಾಗೆ ಆಸೆ ಇರುತ್ತೆ. ನಮ್ಮ ಅಮ್ಮಗೆ ಏನಾದ್ರು ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೊಂದೇ ಆಸೆ ನನಗೆ, ಇನ್ನೇನು ಆಸೆ ಇಲ್ಲ ಜಾಸ್ತಿ. ನಾನು ಸ್ವಲ್ಪ ಅದೊಂದೇ ಆಸೆ, ಇನ್ನೇನು ಇಲ್ಲ ಅಂತ ಅಂದ್ಕೊಳ್ತೀನಿ. ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಮತ್ತು ನಮ್ಮಮ್ಮನ ಒಂದು ಮನೆ ಪುಟ್ಟು ಗೂಡು ಹಾಸನದಲ್ಲಿ ಕಟ್ಟಿಸ್ಕೊಟ್ರೆ ಸಾಕು ಅಂತ ಅನಿಸುತ್ತೆ ಫ್ರೆಂಡ್ಸ್. 161 ಮೆಂಬರ್ಸು ಲೈವಲ್ಲಿ ಇದ್ದೀರಾ, ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಯಾರೆಲ್ಲ ಲೈವಲ್ಲಿ ಇದ್ದೀರಾ. ಕಾರ್ತಿಕ್ಕು ಅವರು ಸಹಿತ ವಿನ್ ಆಗಿದ್ದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಎಲ್ಲ ಒಂದು ಕಡೆ ಹೆಣ್ಮಕ್ಳು ವಿನ್ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಅದೇ ಕಾರ್ತಿಕ್ ತುಂಬ ಶ್ರಮಪಟ್ಟು ಆಡ್ತಾ ಇದ್ದಾರೆ. ಮತ್ತು ಅವ್ರ ಅಮ್ಮಂಗೆ ಮನೆ ಕಟ್ಟಿಸ್ಕೊಡ್ತಾ ಇವ್ರಲ್ಲ, ಅದು ಒಂದು ತುಂಬ ಖುಷಿ ಆಯಿತು. ನನ್ನ ಕನಸು ಇರೋದು ಹಾಗೆ ಫ್ರೆಂಡ್ಸ್, ಅದು ಕನಸು ನನಸಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಆದಷ್ಟು ಕನಸು ಬೇಗ ನೆರವೇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ ಅವರೆಲ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟೈಮು ಇಷ್ಟು ದಿನ ಲೈವ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಅಂತಂದರೆ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗ್ಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ಲೈವ್ ಮಾಡೋ ಹಾಗಿಲ್ಲ. 152 ಮೆಂಬರ್ಸು ಲೈವ್ಗೆ ಜಾಯಿನ್ ಆಗಿದ್ದೀರಾ. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ ನೋಡಿರಿ, ನನ್ನ ಹಸ್ಬೆಂಡ್ ಬಂದರು.
ಬಿಗ್ ಬಾಸ್ ಮುಗೀತು.
ಮುಗೀತಾ? ಕಾರ್ತಿಕ್ ವಿನ್ ಆಗಿದ್ದು ಖುಷಿ ಆಯ್ತಾ?
ಓ
ತುಂಬ ನನ್ನ ಹಸ್ಬೆಂಡ್ಗಂತೂ ಕಾರ್ತಿಕ್ಕೇ ವಿನ್ ಆಗಬೇಕು ಅಂತ ಖುಷಿ ಪಡ್ತಾಯಿದ್ರು. ವಿನ್ ಆದ ತಕ್ಷಣವೇ ಅವ್ರಿಗಂತೂ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ನನಗೂ ಅಷ್ಟೇ ಸ್ವಲ್ಪ, ಏಕೆ ಅಂತಂದರೆ ಸ್ವಲ್ಪ ಅಮ್ಮನ ಬಗ್ಗೆ ಎಮೋಷನಲ್ ಮಾತಾಡಿರಲ್ವ, ಅದು ಸ್ವಲ್ಪ ನನಗೆ ಬೇಜಾರಾಯಿತು. ನನ್ನ ಹಸ್ಬೆಂಡ್ಗೂ ಹಾಗೆ, ಅವರು ಕಾರ್ತಿಕ್ ವಿನ್ ಆಗಿದ್ದು ತುಂಬ ಖುಷಿ ಆಯಿತು. ಖುಷಿ ಆಯ್ತೇನೆ?
ಓ ಪಕ್ಕ.
<laughs> ಪಕ್ಕ ಖುಷಿ ಆಯಿತು. ನೋಡಿ ನನ್ನ ಹಸ್ಬೆಂಡು ಮತ್ತು ಪಾಪು ಮಲ್ಕೊಂಡಿದ್ದಾರೆ, ನಾನಿನ್ನೂ ಮಲ್ಕೊಂಡಿಲ್ಲ. ಈಗೆಲ್ಲಿ ನಿದ್ದೆ ಬರುತ್ತೆ, ಅದಕ್ಕೆ ಲೈವ್ ಆರು ಮಾಡೋಣ ಅಂತ ಲೈವ್ ಮಾಡ್ತಾ ಇದ್ದೀನಿ. ಇವತ್ತು ಬೇರೆ ವಿಡಿಯೋ ಹಾಕಿದ್ದಿಲ್ವಲ್ಲ, ಅದಕ್ಕೋಸ್ಕರನೇ. ಹಾಯ್ ಅಂತ ಮೆಸೇಜ್ ಮಾಡಿದ್ದೀರಾ. ಹಲೋ, 160 ಮೆಂಬರ್ಸ್ ಲೈವ್ಗೆ ಜಾಯಿನ್ ಆಗಿದ್ದೀರಾ. ಇಷ್ಟೊಂದು ಜನ ಲೈವ್ಗೆ ಜಾಯಿನ್ ಆಗ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ. ಲೈವ್ಗೆ ಜಾಯಿನ್ ಆಗಿದ್ದೀರಾ. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ, ಇದೇ ರೀತಿ ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ. ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ತಾಸಿನ ಅವರು ಹ್ಞೂ ಅಂತ ಮೆಸೇಜ್ ಮಾಡಿದ್ದೀರಾ. ತಾಸಿನ ಅವರೇ, ಊಟ ಆಯಿತಾ ನಿಮ್ಮದು? 121 ಮೆಂಬರ್ಸು ಲೈವಲ್ಲಿದ್ದೀರಾ. ಇಷ್ಟೊತ್ತಿನಲ್ಲಿ ಇಷ್ಟೊಂದು ಜನ ಲೈವಲ್ಲಿ ಇರ್ತೀರ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ಹಾಗೆ ನನ್ನ ಹಸ್ಬೆಂಡ್ ಬಿಗ್ ಬಾಸ್ ನೋಡ್ತಿರಲ್ವ, ಅದಕ್ಕೆ ಸ್ವಲ್ಪ ಲೈವ್ಗೆ ಜಾಯಿನ್ ಆಗೋಣ ಅಂತ ಲೈವ್ ಆನ್ ಮಾಡಿದೆ. 121 ಮೆಂಬರ್ಸ್ ಲೈವ್ಗೆ ಜಾಯಿನ್ ಆಗಿದ್ದೀರಾ. ಯಾರೆಲ್ಲ ನನ್ನ ಲೈವ್ ನೋಡ್ತಾ ಇದ್ದೀರಾ, ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
164 164.
ಇವಾಗ 120 ಕಡಿಮೆ ಆಗ್ತಿದ್ದಾರೆ, ಜಾಸ್ತಿ ಆಗ್ತಾ ಇದ್ದಾರೆ. ನೋಡಿ, ನನ್ನ ಮಗಳು ಮಾತಾಡಿದ ತಕ್ಷಣ ಸ್ವಲ್ಪ ಎದ್ದೊಳ್ತಿದ್ದಾಳೆ. ಎದ್ದೊಳ್ತಾಳೆ.
ಕಿರಣ್ ಅವರು ಹಾಯ್ ಅಂತ ಮೆಸೇಜ್ ಮಾಡಿದ್ದೀರಾ. ಹಲೋ ಬ್ರದರ್, ನಿಮ್ಮದು ಯಾವ ಊರಂತ ಮೆಸೇಜ್ ಮಾಡಿದ್ದೀರಾ? ನಮ್ಮದು ಸ್ವಂತ ಊರು ಬಂದು ಹಾಸನು. ನನ್ನ ಹಸ್ಬೆಂಡು ಸೈಡ್ ಬಂದು ಶಿರಾ ಸೈಡು. 125 ಮೆಂಬರ್ಸು ಲೈವ್ಗೆ ಜಾಯಿನ್ ಆಗಿದ್ದೀರಾ. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ? ಬಿಗ್ ಬಾಸ್ ಅಂತ ಟೈಟಲ್ ಹಾಕಿದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ ನೋಡಿ ಬಂದಿದ್ದಾರೆ. ಯಾರಿಗೆಲ್ಲ ಕಾರ್ತಿಕ್ ಅವರು ವಿನ್ ಆಗಿದ್ದು ಖುಷಿ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಲೋ ಹಲೋ ಅಂತ ಮೆಸೇಜ್ ಮಾಡಿದ್ದೀರಾ. ಹಲೋ ಎಲ್ರಿಗೂ ಸಹಿತ ಹಾಯ್. ಎಲ್ರದ್ದು ಊಟ ಆಯ್ತಾ? ನಾವಿರೋದು ಬಂದು ಬ್ಯಾಂಗ್ಳೂರಲ್ಲೇ ಇದ್ವಿ ಮುಂಚೆಯಿಂದಲೂ ಅಷ್ಟೇ. ಲೋಕೇಶ್ ಡಿ ಬಾಸ್ ದಚ್ಚು ಅನ್ನೋರು ಹಾಯ್ ಅಂತ ಮೆಸೇಜ್ ಮಾಡಿದ್ದೀರಾ. Hello brother. ನನ್ನ ಹಸ್ಬೆಂಡ್ ಮಲ್ಕೋತಾ ಇದ್ದಾರೆ. ಪಾಪ ಅವ್ರು ಬೆಳಗ್ಗೆ ಡ್ಯೂಟಿ ಹೋಗ್ಬೇಕು ಅಲ್ವಾ, ಡ್ರೈವರ್ ಕೆಲಸಕ್ಕೆ, ಅದಕ್ಕೋಸ್ಕರನೇ ಅವರು ಪಾಪ ಇವಾಗ ಮಲ್ಕೊಂಡಿದ್ದಾರೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈವ್ ನೋಡ್ತಾ ಇದ್ದೀರಾ, ಇದೇ ಥರನೇ ಮುಂದಕ್ಕೂ ಸಹಿತ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಪ್ಪಟ ಕನ್ನಡಿಗ ರಜನೀಶ್ ಅವರು ವೀರ ಕನ್ನಡಿತಿ ಅಂತ ಮೆಸೇಜ್ ಮಾಡಿದ್ದಾರೆ. 76 ಮೆಂಬರ್ಸ್ ಅವರು ಲೈವ್ಗೆ ಜಾಯಿನ್ ಆಗಿದ್ದಾರೆ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೇ ಸ್ವಲ್ಪ ನಮಗೆ ಲೈವ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಅಷ್ಟೇ, ಇನ್ನೇನಿಲ್ಲ. ನೋಡಿ ನಮ್ಮ ಪಾಪು ಸೌಂಡ್ ಮಾಡ್ತಾ ಇದ್ದಾಳೆ. ಇಷ್ಟೊತ್ತಿಗೆ ಮಲ್ಕೊಂಬಿಡು, ಇವತ್ತು ಬಿಗ್ ಬಾಸ್ ನೋಡೋದಿತ್ತಲ್ವಾ, ಅದಕ್ಕೆ ನನ್ನ ಹಸ್ಬೆಂಡ್ ಇಷ್ಟೊತ್ತಿಗೆ ಮಲ್ಕೊಂಬಿಡೋರು. ಬಿಗ್ ಬಾಸ್ಗೋಸ್ಕರ ಇಷ್ಟ ಅಂತ ಮಲಗಿಲ್ಲ. 73 ಮೆಂಬರ್ಸ್ ಲೈವ್ಗೆ ಜಾಯಿನ್ ಆಗಿದ್ದಾರೆ. ಯಾರೆಲ್ಲ ಇಷ್ಟು ಹೊತ್ತಿಗೆ ಲೈವ್ಗೆ ಜಾಯಿನ್ ಆಗಿದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಆವಾಗಲೇ ಹೇಳ್ದಂಗೆ ಈ ಪುಟ್ಟ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೂ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾನು ಇದೇ ರೀತಿ ವಿಡಿಯೋಸನ್ನು ಮಾಡ್ತಾ ಹೋಗ್ತೀನಿ. ನನ್ನ ಫ್ಯಾಮಿಲಿ ಜೊತೆ, ಪುಟ್ಟ ಫ್ಯಾಮಿಲಿ ಜೊತೆ ವಿಡಿಯೋಸನ್ನು ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಇದ್ರೇ ನಾನು ಗೆಲ್ಲೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ಅಷ್ಟೇ. 1.5 ವರ್ಷದಿಂದಲೂ ಸಹಿತ ನಾನು ಯೂಟ್ಯೂಬಲ್ಲಿ ಪ್ರಯತ್ನ ಪಡ್ತಾ ಬರ್ತಾ ಇದ್ದೀನಿ. ಆದರೆ ಇದುವರೆಗೂ ಯಾವುದೇ ರೀತಿ ಸಕ್ಸಸ್ ಕಂಡಿಲ್ಲ ನಾನು. ಅದಕ್ಕೋಸ್ಕರ ನಾನು ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ.
ಬಿಗ್ ಬಾಸ್ ಬಗ್ಗೆ ಏನಾದರೂ ಕೇಳಿ, ಯಾರು ವಿನ್ ಆಗಬೇಕಿತ್ತು ನಿಮಗೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಪ್ರತಾಪ್ ಇಲ್ಲ ಸಂಗೀತ, ವಿನಯ್ ಸಹಿತ ಟಾಪ್ 2 ಬರಬೇಕಿತ್ತು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಅವರು ತುಂಬ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ ಮತ್ತು ಚೆನ್ನಾಗಿ ಎಲ್ಲ ಥರದ್ದು ಟಾಸ್ಕನ್ನು ಸಹಿತ ಚೆನ್ನಾಗಿ ಅವರು ಆಟ ಆಡಿದ್ದಾರೆ. ಅದಕ್ಕೆ ಅವರು ಬರ್ಬೋದಿತ್ತು, ಟಾಪ್ 2 ಫೈನಲಿಸ್ಟ್ಗೆ ಬರ್ಬೋದಿತ್ತು ಅಂತ ಅನ್ನಿಸ್ತು ನನಗೇನು. ಈ ಸರಿ ಬಿಗ್ ಬಾಸ್ ಅಂತೂ ತುಂಬ ಸಖತ್ತು ಜಾಸ್ತಿ ಇದಾಯಿತು ಅಂತ ಅನ್ನಿಸ್ತು. ಜಾಸ್ತಿ ಜನ ನೋಡ್ತಾ ಇದ್ದಾರೆ ಈ ಸರಿ ಬಿಗ್ ಬಾಸು. ನನಗೆ ಈ ಸರಿ ನನ್ನ ಹಸ್ಬೆಂಡ್ ಮಾತ್ರ ಈ ವರ್ಷ ಮಾತ್ರ ನೋಡ್ತಾ ಇರೋದು. ನಾನಂತೂ ಮುಂಚೆ ಒಂದು 5-6 ವರ್ಷದಿಂದಲೂ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಈ ಥರ ಗೇಮ್ ಎಲ್ಲ ಆಟ ಆಡೋದು ಅದೆಲ್ಲ ನೋಡ್ತಾ ಇರ್ತೀನಿ. ಬಿಗ್ ಬಾಸ್ ಬಿಟ್ಟರೆ ಧಾರಾವಾಹಿ ಏನು ಅಷ್ಟೊಂದು ನೋಡೋದಿಲ್ಲ. ಬಿಗ್ ಬಾಸ್ ಆದರೆ ತುಂಬ ಜಾಸ್ತಿ ನೋಡ್ತೀನಿ. ಬಿಗ್ ಬಾಸ್ ಬರೋದನ್ನೇ ಕಾಯ್ತಾ ಇರ್ತೀನಿ. 26 ಜನ ಆವಾಗಲೂ 180, 26 ಮೆಂಬರ್ಸು ಲೈವ್ಗೆ ಜಾಯಿನ್ ಆಗಿದ್ದೀರಾ ಫ್ರೆಂಡ್ಸ್. ಲೈಕ್ ಮಾಡಿ, ಅಲ್ಲೇ ಪಕ್ಕದಲ್ಲಿ ಲೈಕ್ ಅಂತ ಇರುತ್ತೆ, ಅದಕ್ಕೆ ಒಂದು ಕ್ಲಿಕ್ ಮಾಡಿ ಅಷ್ಟೇ, ಇನ್ನೇನು ಇಲ್ಲ. ಲೈಕ್ ಮಾಡಿದರೆ ಸ್ವಲ್ಪ ವಿಡಿಯೋ ವ್ಯಾಲ್ಯೂ ಆಗಿರುತ್ತೆ ಅಂತ ಹೇಳ್ಬೋದು ಅಷ್ಟೇ, ಇನ್ನೇನು ಇಲ್ಲ. ಇವಾಗ ಆಲ್ಮೋಸ್ಟ್ 12:30 ಆಗ್ತಾ ಬರ್ತಾ ಇದೆ. ಇಷ್ಟೊತ್ತಿನಲ್ಲಿ ನಾನು ಯಾವತ್ತೂ ಲೈವ್ ಮಾಡಿಲ್ಲ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮು. ಬೇಗ ಮಲ್ಕೊಂಡ್ಬಿಡ್ತೀನಿ, ಯಾಕೆ ಅಂತಂದರೆ ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿರ್ತೀನಿ ಅಲ್ವಾ.
ಲೈಟ್ ಆಫ್ ಮಾಡಬೇಕು.
ಹಾಂ,
ಲೈಟ್ ಆಫ್ ಮಾಡಬೇಕು.
ಬೇಡ ಬೇಡ, ಪಾಪ ಹೇಳ್ತಾ ಇಲ್ಲ, ಬಿಡು, ಬೇಡ.
ಈ ಲೈಟ್ ಕಣ್ಣಲ್ಲಿ ಪಾಪಿಗೆ.
ಹೌದಾ?
ಹ್ಞೂ. ಲೈಟ್ ಹಚ್ಚ. ಲೈಟ್.